ಜೋಯಿಡಾ ತಾಲೂಕಿನ ಗಡಿ ಭಾಗವಾದ ಅನಮೋಡದಲ್ಲಿ ಅಂತರರಾಜ್ಯ ಪೋಲಿಸ್ ತನಿಖಾ ಕೇಂದ್ರವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಉದ್ಘಾಟಿಸಿದರು.
ತನಿಖಾ ಠಾಣೆ ಉದ್ಘಾಟನೆ ಮತ್ತು ಜನಸಂಪರ್ಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಎಸ್ಪಿ ಎಂ ನಾರಾಯಣ್ ಅವರು, ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಇಲ್ಲಿ ಕೆಲಸ ಮಾಡಲು ಯಾವುದೇ ಸ್ಥಳಾವಕಾಶ ಇರಲಿಲ್ಲ. ರಸ್ತೆಯಲ್ಲಿ ನಿಂತು ಕೆಲಸ ಮಾಡಬೇಕಾಗಿತ್ತು. ಅವರ ಕಷ್ಟಕ್ಕೆ ಸ್ಪಂದಿಸಿ ಇಲ್ಲಿ ನೂತನ ಕಟ್ಟಡವನ್ನ ಉದ್ಘಾಟನೆ ಮಾಡಲಾಗಿದೆ. ಅಂತಾರಾಜ್ಯ ಕಳ್ಳರನ್ನ ಹಿಡಿಯಲು ಹಾಗೂ ಮಾದಕ ವಸ್ತುಗಳ ಸಾಗಾಟ ತಡೆಗಟ್ಟಲು ಹಾಗೂ ಅಕ್ರಮ ಸಾಗಾಟಗಳಿಗೆ ಕಡಿವಾಣ ಹಾಕಲು ಸಾರ್ವಜನಿಕರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ತನಿಖಾ ಠಾಣೆ ನಿರ್ಮಿಸಲಾಗಿದೆ. ಮುಂದೆ ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಮಾಡಲಾಗುವುದು. ಈ ತನಿಖಾ ಠಾಣೆ ನಿರ್ಮಿಸಲು ಇಲ್ಲಿನ ಸಿಪಿಐ ಚಂದ್ರಶೇಖರ್ ಹರಿಹರ ಮತ್ತು ಪಿಎಸ್ಐ ಬಸವರಾಜ ಮಬನೂರು ಕಾರಣೀಕರ್ತರು. ಈ ಸಂದರ್ಭದಲ್ಲಿ ನೂತನ ಕಟ್ಟಡಕ್ಕೆ ಅವಕಾಶ ಮಾಡಿಕೊಟ್ಟ ಸ್ಥಳೀಯ ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರಿಗೆ ಹಾಗೂ ಗ್ರಾಮ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಹಾಗೂ ಸ್ಥಳೀಯ ಜನರಿಗೆ ಅಭಿನಂದಿಸಿದರು.
ಹಾಗಾಗಿ ಅವರ ಕಷ್ಟವನ್ನು ಅರಿತಂತಹ DSP Dandeli Shivanand ಅವರು ಮತ್ತು PSI Basavaraj ಮತ್ತು PSI Mahantesh ಅವರು ಮತ್ತು CPI Joida Chandrashekhar Harihar ಅವರು ಇವತ್ತು ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಏನು ಪಾಳು ಬಿದ್ದಿತ್ತು, ಆ ಜಾಗನ ಸರ್ಕಾರದಿಂದ ನಾವು ತಗೊಂಡು ಇವತ್ತು ಅದನ್ನು ತುಂಬ ರಿನೋವೇಷನ್ ಮಾಡಿ ಮತ್ತು ಇಲ್ಲೊಂದು 30 CCTV ಕ್ಯಾಮೆರಾಗಳು ಹಾಕಿ ಈ ಗೋವಾ ಬಾರ್ಡ್ರ್ ಮತ್ತು ನಮ್ಗೆ ಬರುವಂಥ ಎಲ್ಲ ವೆಹಿಕಲ್ಸ್ನ ಚೆಕ್ ಮಾಡೋದಕ್ಕೆ ಇವತ್ತೊಂದು ತನಿಖಾ ಚೆಕ್ ಪೋಸ್ಟ್ನ ನಾವು ತೆಗೆದಿದ್ದೀವಿ. ಯಾವುದೇ ತುರ್ತು ಸಂದರ್ಭ ಅಥವಾ ಯಾವುದಾದ್ರೂ ನಮಗೆ ಇನ್ಫಾರ್ಮೇಷನ್ ಬಂದರೆ ವೆಹಿಕಲ್ ಅದನ್ನು ತಪಾಸಣೆ ಮಾಡ್ತೀವಿ. ಅದಲ್ಲದೆ ಈ ಚೆಕ್ ಪೋಸ್ಟು ಇಲ್ಲಿ ರಾಮನಗರ ಪೋಸ್ಟ್ ತುಂಬ ದೂರ ಇದೆ. ಇಲ್ಲಿ ಯಾವಾಗಲೂ ಪೊಲೀಸರು ಇರ್ತಾರೆ ಮತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ, RT ಅವರು ಇದ್ದಾರೆ, ಇಲ್ಲಿ RTO ಅವರು, ಅವರೆಲ್ಲರ ಜೊತೆ ಕೆಲಸ ಮಾಡ್ತೀವಿ. ಈಗೇನು ಇದನ್ನು ಆ ಚೆಕ್ ಪೋಸ್ಟ್ನ ಪ್ರಾರಂಭ ಮಾಡೋದಕ್ಕೆ ಇಲ್ಲಿರುವಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತು ಮಾನ್ಯ ಶಾಸಕರಾದಂತಹ ಶ್ರೀ RV Deshpande ಸಾಹೇಬರು ಒಂದು ಸಪೋರ್ಟಿಂದ ನಾವು ಇದನ್ನು ಇಲ್ಲಿ ಮಾಡಿದ್ದೀವಿ. ಮಾನ್ಯ ಜಿಲ್ಲಾ ಮಂತ್ರಿಗಳು ಸಹ ಇದ್ರ ಬಗ್ಗೆ ತುಂಬ ಮೆಚ್ಚುಗೆಯನ್ನು ಮಾಡ್ತಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಎಲ್ಲ ಸಪೋರ್ಟ್ ನೀಡಿದ್ದಾರೆ. ಹಾಗಾಗಿ ಇವತ್ತಿಂದ 24x7 ಇಲ್ಲಿ ಒಂದು ಚೆಕ್ ಪೋಸ್ಟ್ ಇರುತ್ತೆ. ವಾಹನ ತಪಾಸಣೆ ಜೊತೆಗೆ ಈ ಅಕ್ರಮ ಗಾಂಜಾ ಮತ್ತು ಈ ಸಾರಾಯಿ ಇದನ್ನು ತಡೆಯೋದು ಮತ್ತು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ತಡೆಯೋದಕ್ಕೆ ಇದೊಂದು ಡಿಟರೆಂಟ್ ಪ್ಲೇಸ್ ಆಗುತ್ತೆ. ಅದು ಬಿಟ್ಟು ಇವತ್ತು ನಮ್ಮ ಸ್ವಾಮೀಜಿಯವರು ನಮ್ಮ ಜೊತೆ ಇದ್ದಾರೆ, ತುಂಬ ಸಂತೋಷ. ಅವರು ಇಲ್ಲಿ ಒಂದು ಲೈಬ್ರರಿನ ಮಾಡೋದಕ್ಕೆ ಮತ್ತು ಒಂದು ಚೇರ್ಸ್ ಎಲ್ಲ ಹಾಕಿ ಯಾರು ಟೂರಿಸ್ಟ್ಗಳು ಯಾರಾದ್ರು ಬಂದರೆ ಏನೋ ಇನ್ಫಾರ್ಮೇಷನ್ಗೆ ಟೂರಿಸ್ಟ್ ಇನ್ಫಾರ್ಮೇಷನ್ನ ಸಹ ಇಲ್ಲಿ ತಿಳ್ಕೊಬೋದು. ಅದೇ ರೀತಿ ಒಂದು NH ಅವ್ರ ಜೊತೆ ಮಾತಾಡಿ ಒಂದು ಆಂಬುಲೆನ್ಸ್ನ ಸಹ ನಾವು ಇಲ್ಲಿ ತಿಳಿಸ್ತಾ ಇದ್ವಿ. ಈ ಹೈವೇದಲ್ಲಿ ಯಾವುದೇ ಆಕ್ಸಿಡೆಂಟ್ ಆದರೆ ಇಮಿಡಿಯೇಟ್ಲಿ ಅವ್ರಿಗೊಂದು ಫಸ್ಟ್ ಏಡ್ ಕೊಡೋ ಥರ ಮತ್ತು ಒಂದು ವೈರ್ಲೆಸ್ ಸೆಟ್ಟು ಮತ್ತು ಒಂದು ಟೆಲಿಫೋನ್ ಲೈನ್ ಎಲ್ಲ ನಾವು ಹಾಕ್ತಾ ಇದ್ವಿ. ಹಾಗಾಗಿ 24x7 any ಎಮರ್ಜೆನ್ಸಿನಲ್ಲಿ ರಾಮನಗರಕ್ಕೆ ಹೋಗೋದಕ್ಕಿಂತ ಇಲ್ಲಿರುವಂಥ ಜನ ನಮ್ಮ ಚೆಕ್ ಪೋಸ್ಟ್ಗೆ ಅವರು ಬರ್ಬೋದು, ಮಾಹಿತಿಯನ್ನು ಅವರು ಹಂಚ್ಕೋಬೋದು. ಇವತ್ತು ಸಾರ್ವಜನಿಕರ ಒಂದು ಸಹಾಯದಿಂದ ಮತ್ತು ಇಲ್ಲಿರುವಂತಹ PSI ಅವರು ಮಹಾಂತೇಶ್ ಮತ್ತು ಹಿಂದಿನ PSI Basavaraj ಒಂದು ಕಾರ್ಯಕ್ಷಮತೆಯಿಂದ ಇವತ್ತು ಚೆಕ್ ಪೋಸ್ಟ್ ಆಗಿದೆ. ಇವತ್ತಿನ ಕೆಲಸ ಸ್ಟಾರ್ಟ್ ಆಗುತ್ತೆ. ಈ ಭಾಗದ ಜನಕ್ಕೆ ಸುರಕ್ಷಿತ ದೃಷ್ಟಿಯಿಂದ ಈ ಚೆಕ್ ಪೋಸ್ಟ್ ಒಳ್ಳೆಯದಾಗಲಿ ಮತ್ತು ನಮ್ಮ ರಾಜ್ಯಕ್ಕೆ ಪ್ರವೇಶಿಸುವ ಹೊರ ರಾಜ್ಯದ ಯಾವುದೇ ವೆಹಿಕಲ್ಸ್ನ ಎನಿ ಇಲ್ಲಿಗಲ್ ಆಕ್ಟಿವಿಟೀಸ್ ತಡೆಯೋ ಥರ ಈ ಚೆಕ್ ಪೋಸ್ಟ್ ಕೆಲಸ ಮಾಡಲಿ ಅಂತ ನಾನು ಹಾರೈಸ್ತೇನೆ.
ಜೋಯಿಡಾ ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ರಘುವೀರ ಸ್ವಾಮಿಗಳು, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಕೃಷ್ಣಮೂರ್ತಿ ಕೆಎಸ್, ದಾಂಡೇಲಿ ಡಿವೈಎಸ್ಪಿ ಶಿವಾನಂದ ಮಂದರ್ಕಂಡಿ, ಜೋಯಿಡಾ ಸಿಪಿಐ ಚಂದ್ರಶೇಖರ್ ಹರಿಹರ, ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮುನ್ನೋಳಿ, ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಸುಜಾತ ಉಕ್ಕಲಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಂಜಯ್ ಹಣಬರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾರುತಿ ಗಾವಡೆ, ಅಕ್ಕೇತಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪಾರ್ವತಿ ಗಾವಡೆ, ಉಪಾಧ್ಯಕ್ಷ ಗುರಪ್ಪ ಹಣಬರ, ರಾಮನಗರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಾಜಿ ಗೋಸಾವಿ, ವಿಲಾಸ್ ದೇಸಾಯಿ, ಕೃಷ್ಣ ದೇಸಾಯಿ, ವಿನಯ ದೇಸಾಯಿ, ಅಕ್ಷಯ ರಾವಳ, ಪಿಎಸ್ಐಗಳು ಇದ್ದರು. Canara plus news, Joida.